Hello dynamic traders, welcome back. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಹೊಸದಾಗಿ ನಮ್ಮ ಚಾನಲ್ಗೆ ವಿಸಿಟ್ ಅನ್ನು ಮಾಡಿದರೆ ಚಾನಲ್ಗೆ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಸೊ ಮೊನ್ನೆ ನಾನು ಸ್ವಲ್ಪ ವಿಡಿಯೋನ ಮಾಡೋಕ್ಕಾಗಲಿಲ್ಲ, ಸ್ವಲ್ಪ ಔಟ್ಸೈಡ್ ಇದ್ದೆ. ಸೊ ಅದರಿಂದ ಇವತ್ತು ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಇವತ್ತು ನೋಡಿ, ಇವತ್ತಿನ ಡೇಟ್ ಬಂದು ನಮಗೆ ಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ತ ನಾಲ್ಕು. ಸೊ ಇವತ್ತು ನಾವು ಪಿ ಪೊಸಿಷನ್ ನಾವು ಇವತ್ತಿಗೆ ಕ್ಯಾರಿ ಫಾರ್ವರ್ಡನ್ನು ಮಾಡಿದ್ವಿ. ಏನಕ್ಕೆ ಅಂದರೆ ನಮಗೆ ಈ ಒಂದು ಇಂಟ್ರಾವೀಕ್ ಕೂಡ ನಮಗೆ ಸೆಲ್ ಕೊಟ್ಟಿದ್ದು, ಜೊತೆಗೆ I D ತ್ರೀಯಲ್ಲೂ ಕೂಡ ನಮಗೆ ಸೆಲ್ ಇತ್ತು. ಸೊ ಅದರಿಂದ ನಾವೇನು ಮಾಡಿದ್ವಿ, ಪಿ ಪೊಸಿಷನ್ ನಾವು ಹೋಲ್ಡ್ ಮಾಡಿದ್ವಿ. ಬಟ್ ಬೆಳಿಗ್ಗೆನೆ ನಮಗೆ ಒಂದು ಬಿಗ್ ಗ್ಯಾಪ್ ಡೌನ್ ಆಯಿತು. ನಿಫ್ಟಿಯಲ್ಲಿ ಒಂದು ತ್ರೀ ಹಂಡ್ರೆಡ್ ಪ್ಲಸ್ ಪಾಯಿಂಟ್ ನಮಗೆ ಗ್ಯಾಪ್ ಡೌನ್ ಆದರೆ, ಬ್ಯಾಂಕ್ ನಿಫ್ಟಿಯಲ್ಲಿ ಒಂದು ಸಿಕ್ಸ್ ಹಂಡ್ರೆಡ್ ಪ್ಲಸ್ ಪಾಯಿಂಟ್ ನಮಗೆ ಗ್ಯಾಪ್ ಡೌನ್ ಅಲ್ಲಿ ಮಾರ್ಕೆಟ್ ಓಪನ್ ಆಯಿತು. ಸೊ ಓಪನ್ ಆಗಿದ ತಕ್ಷಣ ಮಾರ್ಕೆಟ್ ಸ್ವಲ್ಪ ಅಪ್ಸೈಡ್ಗೆ ಹೋಗೋದಕ್ಕೆ ಟ್ರೈ ಮಾಡ್ತು. ಬಟ್ ಅಲ್ಲಿಂದ ಕಂಟಿನ್ಯೂಯಸ್ ಆಗಿ ಒಂದು ಡೌನ್ ಫಾಲ್ ಅನ್ನ ಕೊಟ್ಟು ಮಾರ್ಕೆಟ್ ನಮಗೆ ಇವತ್ತು ಮೋರ್ ದೆನ್ ತೌಸಂಡ್ ಪಾಯಿಂಟ್ಸ್ ನಮಗೆ ಬ್ಯಾಂಕ್ ನಿಫ್ಟಿಯಲ್ಲಿ ನೆಗೆಟಿವ್ ಅಲ್ಲಿ ಮಾರ್ಕೆಟ್ ಕ್ಲೋಸ್ ಆಗಿದೆ. ನೋಡಿ, ಇದು ಬಂದು ನಮಗೆ I D three chart left side ಇದೆಯಲ್ಲ, ಇದು I D three chart. ಇದು ಒಂದು ಕ್ಯಾಂಡಲ್ ಬಂದು ತರ್ಟಿ ಮಿನಿಟ್ಸ್ ಇರುತ್ತೆ. ನೋಡಿ, ಮಾರ್ಕೆಟ್ ಬಂದು ನೆಗೆಟಿವ್ ಸೆಂಟಿಮೆಂಟ್ ಅಲ್ಲೇ ಕಾಣಿಸ್ತಾ ಇದೆ ನಮಗೆ. ಯಾವಾಗ ಇಂಟ್ರಾವೀಕ್ ಲಾಂಗ್ ಸಿಗ್ನಲ್ ಈಗ ಒಂದು ಕ್ಯಾಂಡಲ್ ಅಲ್ಲಿ ಕ್ಲೋಸ್ ಕೊಡ್ತು. ಸೊ ಇಲ್ಲಿಂದ ನಮಗೆ ಬ್ಯಾಂಕ್ ನಿಫ್ಟಿ ನೆಗೆಟಿವ್ ಸೆಂಟಿಮೆಂಟ್ ಅಲ್ಲೇ ಕಾಣಿಸ್ತಾ ಇದೆ ಅಂತ ನಾನು ಪ್ರೀವಿಯಸ್ ವಿಡಿಯೋನಲ್ಲಿ ಹೇಳಿದ್ದೆ. ಸೊ ಅದೇ ರೀತಿ ಮಾರ್ಕೆಟ್ ನೋಡಿ, ಇನ್ನ ಕಂಟಿನ್ಯೂಸ್ ಫರ್ದರ್ ನಮಗೆ ಡೌನ್ ಸೈಡ್ಗೆ ಮಾರ್ಕೆಟು ಮೂವ್ಮೆಂಟ್ ಅನ್ನ ಕೊಟ್ಟಿದೆ. ಸೊ ಹಾಗಾದ್ರೆ ನಾಳೆಗೆ ನಾವು ಬ್ಯಾಂಕ್ ನಿಫ್ಟಿಯಲ್ಲಿ ಯಾವ ರೀತಿ ಟ್ರೇಡ್ ಮಾಡೋದು ಅಂದ್ರೆ, ನೋಡಿ, ಬ್ಯಾಂಕ್ ನಿಫ್ಟಿಯಲ್ಲಿ ನಾನು ನಿಮಗೆ I D one ಚಾರ್ಟಲ್ಲಿ ತೋರಿಸ್ತೀನಿ. ನೋಡಿ, ನಾನಿವಾಗ I D one ಚಾರ್ಟಲ್ಲಿ ಇದ್ದೀನಿ. I D one chart ಬಂದು ಒಂದು ಕ್ಯಾಂಡಲ್ ಬಂದು ಫೈವ್ ಮಿನಿಟ್ಸ್ ಇರುತ್ತೆ. ನೋಡಿ, ಬೆಳಿಗ್ಗೆನೆ ಒಂದು ಈ ಒಂದು ಲಾಂಗ್ ಸಿಗ್ನಲ್ ಕೆಳಗಡೆ ಈ ಕ್ಯಾಂಡಲ್ ಫಸ್ಟ್ ಕ್ಯಾಂಡಲ್ ಕ್ಲೋಸ್ ಆಯಿತು. ಅಲ್ಲಿಂದ ನಮಗೆ ಸ್ವಲ್ಪ ಅಪ್ ಸೈಡ್ಗೆ ಮಾರ್ಕೆಟ್ ಮೂವ್ಮೆಂಟ್ ಅನ್ನು ಕೊಟ್ಟರು ಕೂಡ ಇಡೀ ದಿನ ಒಂದು ಡೌನ್ ಸೈಡ್ಗೆ ಮಾರ್ಕೆಟ್ ನಮಗೆ ಮೂವ್ಮೆಂಟ್ ಅನ್ನು ಕೊಟ್ಟು ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಸೊ ಇಲ್ಲಿಗೆ ಏನು ನೋಡಬೇಕು ಅಂದ್ರೆ, ನಾಳೆ ಈ ಒಂದು I D one long signal ಮೇಲ್ಗಡೆ ಏನಾದರೂ ಕ್ಯಾಂಡಲ್ ಕ್ಲೋಸ್ ಆದರೆ ಮಾತ್ರ ನಾವು ಪಿ ಪೊಸಿಷನ್ ಎಕ್ಸಿಟ್ ಮಾಡಿ ಅವಾಗ ಮಾತ್ರ ಸಿ ಪೊಸಿಷನ್ ತಗೊಂತೀವಿ. ಈಗ ಸದ್ಯಕ್ಕೆ ನಮ್ಮ ಹತ್ರ ಪಿ ಪೊಸಿಷನ್ ಹೋಲ್ಡ್ ಮಾಡಿದೀವಿ, ಅಂದ್ರೆ ಪುಟ್ ಆಪ್ಷನ್ ಹೋಲ್ಡ್ ಮಾಡಿದೀವಿ ನಾಳೆಗೂ ಕೂಡ. ಸೊ ನಾಳೆ ಏನಾದರೂ ಮಾರ್ಕೆಟಲ್ಲಿ ಒಂದು ಗ್ಯಾಪ್ ಅಪ್ ಓಪನ್ ಆಗಿ ಅಥವಾ ಫ್ಲಾಟ್ ಏನಾದರೂ ಓಪನ್ ಆಗಿ ಈ ಒಂದು I D one long signal ಮೇಲ್ಗಡೆ ಕ್ಯಾಂಡಲ್ ಕ್ಲೋಸ್ ಆದರೆ ಮಾತ್ರ ಅವಾಗ ನಾವು ಪುಟ್ ಆಪ್ಷನ್ನ ಎಕ್ಸಿಟ್ ಮಾಡೋದು. ಸೊ ಅಲ್ಲಿವರೆಗೂ ಕೂಡ ಪುಟ್ ಆಪ್ಷನ್ನ ಹೋಲ್ಡ್ ಮಾಡ್ತೀವಿ. ನಾಳೆ ಏನಾದರೂ ಗ್ಯಾಪ್ ಡೌನ್ ಓಪನ್ ಆಗಿ ಅಥವಾ ಫ್ಲಾಟ್ ಓಪನ್ ಆಗಿ ಫರ್ದರ್ ಮಾರ್ಕೆಟ್ ಡೌನ್ ಸೈಡ್ಗೆ ಬಂದರೆ, ಸೊ ಅಲ್ಲಿವರೆಗೂ ಕೂಡ ನಾವು ಪೊಸಿಷನ್ನ ಹೋಲ್ಡ್ ಮಾಡ್ತೀವಿ. ಸೊ ಇಲ್ಲಿ ಯಾವುದೇ ಎಕ್ಸಿಟ್ ಮಾಡ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಸೊ ಯಾವಾಗ ನಮಗೆ ಬಾಟಮಲ್ಲಿ ಅದು ಡೈನಮಿಕ್ ಕಾಜನ್ ಬರುತ್ತೆ ಅಥವಾ D M B O T S ಬರುತ್ತೆ, ಸೊ ಅಲ್ಲಿ ಮಾತ್ರ ನಾವು ಪ್ರಾಫಿಟನ್ನು ಸೆಕ್ಯೂರ್ ಮಾಡ್ಕೊಬೇಕಾಗುತ್ತೆ. ಅಲ್ಲಿಂದ ಏನಾದರೂ ಮತ್ತೆ ನಮಗೆ ಅಪ್ಸೈಡ್ಗೆ ಮೂವ್ ಆದರೆ ಈ ಒಂದು I D one long signal ಮತ್ತೆ ನಮಗೆ ಬೈ ಕೊಟ್ಟರೆ, ಸೊ ಆವಾಗ ನಾವು ಪುಟ್ನ ಎಕ್ಸಿಟ್ ಮಾಡಿ ಕಾಲ್ ಕಡೆ ಟ್ರೇಡನ್ನು ತಗೊಬೇಕಾಗುತ್ತೆ. ಅಥವಾ ಮೇಲ್ಗಡೆ ಏನಾದರೂ I D one long signal buy ಕೊಟ್ಟು ಸೊ ಅಪ್ಸೈಡ್ಗೆ ಮಾರ್ಕೆಟ್ ಮೂವ್ಮೆಂಟನ್ನು ಕೊಡಬೇಕಾದ್ರೆ ಈ ಒಂದು ಎಡ್ಜ್ ಪಾಯಿಂಟ್ ಹತ್ರ ಮಾರ್ಕೆಟ್ ಬಂದಾಗ ಸೊ ಇಲ್ಲಿ ನಾವು ಪ್ರಾಫಿಟನ್ನು ಸೆಕ್ಯೂರ್ ಮಾಡ್ಕೊಬೇಕಾಗುತ್ತೆ. ಏನಕ್ಕೆ ಅಂದರೆ ಮಾರ್ಕೆಟ್ ಇಲ್ಲಿಂದ ಮೇಲೋಗಿ ಈ ಒಂದು ಲಾಂಗ್ ಸಿಗ್ನಲ್ ಎಡ್ಜ್ ಪಾಯಿಂಟ್ ಹತ್ರ ಮತ್ತೆ ರಿವರ್ಸಲ್ ಆಗಿ ಡೌನ್ ಬರೋ ಸಾಧ್ಯತೆಯೂ ಇರುತ್ತೆ. ಅಂದರೆ ಸಿಂಪಲ್ ಆಗಿ ಹೇಳ್ತೀನಿ ನೋಡಿ, ಮಾರ್ಕೆಟ್ ಇವಾಗ ಬೆಳಿಗ್ಗೆ I D one long signal buy ಕೊಡ್ತು ಅಂತ ಅನ್ಕೊಳ್ಳಿ. ಅಂದರೆ ಈ ರೆಡ್ ಲೈನ್ ಮೇಲ್ಗಡೆ ಕ್ಯಾಂಡಲ್ ಕ್ಲೋಸ್ ಆಯಿತು ಅಂತ ಅನ್ಕೊಳ್ಳಿ. ಇಲ್ಲಿಂದ ಮಾರ್ಕೆಟ್ ಮೇಲೆ ಹೋಗ್ಬೇಕಾದ್ರೆ ನೋಡಿ, ಇದು ಇಂಟ್ರಾ ವೀಕ್ ಬಂದು ಇದು ಒನ್ ಅವರ್ಗೆ ಒನ್ ಕ್ಯಾಂಡಲ್ ಇರುತ್ತೆ. ಸೊ ಇಲ್ಲಿಂದ ಮಾರ್ಕೆಟ್ ಇದೇ ರೀತಿ ಮೇಲೆ ಹೋಗುವಾಗ ಈ ಎಡ್ಜ್ ಪಾಯಿಂಟ್ ಇದು ಕೆಳಗಡೆಗೆ ಬಂದಿರುತ್ತೆ, ಈ ಲಾಂಗ್ ಸಿಗ್ನಲ್ ಕೆಳಗಡೆಗೆ ಬಂದಿರುತ್ತೆ. ಇಲ್ಲಿ ಎಡ್ಜ್ ಪಾಯಿಂಟ್ ಆದಾಗ ಇಲ್ಲೇನು ಮಾಡ್ಬೇಕು, ನಾವು ಎಕ್ಸಿಟ್ ಮಾಡ್ಕೊಬೇಕಾಗುತ್ತೆ ಪೊಸಿಷನ್ನ.
ಸೊ ಎಕ್ಸಿಟ್ ಮಾಡಿಕೊಂಡು ಇದೇನಾದರೂ ಲಾಂಗ್ ಸಿಗ್ನಲ್ ಮೇಲ್ಗಡೆ ಕ್ಯಾಂಡಲ್ ಕ್ಲೋಸ್ ಆದರೆ, ಸೊ ಇಂಟ್ರಾವೀಕ್ ಕೂಡ ನಮಗೆ ಬೈ ಕೊಟ್ಟರೆ, ಸೊ ಅವಾಗ ಫ್ರೆಶ್ ಆಗಿ ನಾವು ಮತ್ತೆ ಸಿ ಪೊಸಿಷನ್ನ ತಗೊಬೋದು, ಇಲ್ಲಿಂದ ಮೇಲೋಗ್ಲಿ ಮೇಲೋಗುತ್ತೆ ಅಂತ. ಅಥವಾ ಇಲ್ಲಿಂದ ಏನಾದರೂ ರಿವರ್ಸಲ್ ಆದರೆ ನೋಡಿ, ಈ ರೀತಿ ಎಡ್ಜ್ ಪಾಯಿಂಟ್ ಆಗಿ ಇಲ್ಲಿಂದ ರಿವರ್ಸಲ್ ಆದರೆ ಈ ಲಾಂಗ್ ಸಿಗ್ನಲ್ ಇದೆಯಲ್ವಾ, ನೋಡಿ ಈ ರೀತಿ ಬೈ ಕೊಟ್ಟಾಗ ಮೇಲೆ ಹೋಗ್ತಾ ಇರುತ್ತೆ ಅನ್ಕೊಳ್ಳಿ. ಸೊ ಈ ಲಾಂಗ್ ಸಿಗ್ನಲ್ ಏನು ಮಾಡುತ್ತೆ, ಮತ್ತೆ ಏನಾದರೂ ಸೆಲ್ ಕೊಟ್ಟರೆ ಸೊ ಅವಾಗ ನಾವು ಪುಟ್ ಆಪ್ಷನ್ ಕಡೆ ಟ್ರೇಡನ್ನು ತಗೊಬೋದು. ಎಡ್ಜ್ ಪಾಯಿಂಟಿಂದ ರಿವರ್ಸಲ್ ಆಗುವಾಗ I D one ನಮಗೆ ಸೆಲ್ ಕೊಟ್ಟಾಗ ಸೊ ಅವಾಗ ನಾನು ಪುಟ್ ಆಪ್ಷನ್ ಕಡೆ ಟ್ರೇಡನ್ನು ತಗೊಬೋದು. ಸೊ ಇದಿಷ್ಟು ನಮಗೆ ಬ್ಯಾಂಕ್ ನಿಫ್ಟಿಯಲ್ಲಿ. ಇನ್ನು ನಿಫ್ಟಿ ನೋಡೋದಾದ್ರೆ ನೋಡಿ, ನಿಫ್ಟಿಯಲ್ಲೂ ಕೂಡ ನಾವು ಪಿ ಪೊಸಿಷನ್ ಹೋಲ್ಡ್ ಮಾಡಿದ್ವಿ. ಅದು ಕೂಡ ಒಂದು ಬಿಗ್ ಗ್ಯಾಪ್ ಡೌನ್ ಅಲ್ಲೇ ಮಾರ್ಕೆಟ್ ಓಪನಿಂಗ್ ಆಯಿತು. ಸೊ ಅಲ್ಲಿಂದ ಮಾರ್ಕೆಟ್ ಓಪನಿಂಗ್ ಆಗಿ ನೋಡಿ ಈ ಒಂದು ಫಸ್ಟ್ ಕ್ಯಾಂಡಲ್ ಕೂಡ ಸೆಲ್ ಕೊಡ್ತು. ಸೊ ಇಲ್ಲಿಂದ ಮೇಲೋಗೋದಕ್ಕೆ ಟ್ರೈ ಮಾಡ್ತು ಮಾರ್ಕೆಟ್, ಬಟ್ ಇಲ್ಲೊಂದು ಟೈನಿ ಜಿಗ್ಜಾಗ್ ಅನ್ನ ಮಾಡ್ಕೊಂಡು ಇಡೀ ದಿನ ನಮಗೆ ಮಾರ್ಕೆಟ್ ಬಂದು ಡೌನ್ ಸೈಡ್ಗೆ ಮಾರ್ಕೆಟ್ ಮೂವ್ಮೆಂಟ್ ಅನ್ನ ಕೊಟ್ಟಿದೆ. ಇವತ್ತು ಕೂಡ ಒಂದು ಒಳ್ಳೆ ಬಿಗ್ ಪ್ರಾಫಿಟ್ ಆಗಿತ್ತು ನಮಗೆ ನಿಫ್ಟಿ ಮತ್ತೆ ಬ್ಯಾಂಕ್ ನಿಫ್ಟಿ ಎರಡರಲ್ಲೂ ಕೂಡ. ಸೊ ಹಾಗಾದ್ರೆ ನಾಳೆ ನಾವು ನಿಫ್ಟಿಯಲ್ಲಿ ಯಾವ ರೀತಿ ಟ್ರೇಡ್ ಮಾಡೋದು ಅಂದ್ರೆ ನೋಡಿ, ನಾಳೆನೂ ಕೂಡ ಸೇಮ್ ನಮಗೆ ಬ್ಯಾಂಕ್ ನಿಫ್ಟಿ ತರನೇ ಈ ಒಂದು I D one long signal ಅಂದ್ರೆ ಈ ರೆಡ್ ಲೈನ್ ಕಾಣಿಸ್ತಾ ಇದೆಯಲ್ಲ, ಸೊ ಇದ್ರ ಮೇಲ್ಗಡೆ ಒಂದು ಕ್ಯಾಂಡಲ್ ನಮಗೆ ಕ್ಲೋಸ್ ಆದ್ರೆ ಸೊ ಆವಾಗ ಮಾತ್ರ ನಾನು ಪಿ ಪೊಸಿಷನ್ ಎಕ್ಸಿಟ್ ಮಾಡಿ ಸಿ ಕಡೆ ಟ್ರೇಡ್ ಅನ್ನು ತಗೊಳ್ಳೋದು. ಓಕೆ, ಸೊ ಎಲ್ಲಿವರೆಗೆ ನಮಗೆ ಈ ಲಾಂಗ್ ಸಿಗ್ನಲ್ ನಮಗೆ ಬೈ ಕೊಡಲ್ಲ, ಸೊ ಅಲ್ಲಿವರೆಗೂ ಕೂಡ ನಾವು ಆದಷ್ಟು ಪುಟ್ ಆಪ್ಷನ್ ಕಡೆನೆ ಟ್ರೇಡ್ ಮಾಡೋ ಕಡೆನೆ ಹೋಲ್ಡ್ ಮಾಡಿರ್ತೀನಿ ಪೊಸಿಷನ್ನ. ಸೊ ನಾಳೆ ಏನಾದರೂ ಇದು ಬೈ ಕೊಟ್ಟರೆ ಸೊ ಇಲ್ಲಿ ನಾನು ಲಾಂಗ್ ಪೊಸಿಷನ್ ತಗೊಂತೀನಿ. ಸೊ ಇಲ್ಲಿಂದ ಮಾರ್ಕೆಟ್ ಮೇಲೋಗಿ ಈ ಒಂದು ಎಡ್ಜ್ ಪಾಯಿಂಟ್ ಕೂಡ ಈ ರೀತಿ ಡೌನ್ ಬಂದಿರುತ್ತೆ. ಸೊ ಇಲ್ಲಿ ಎಡ್ಜ್ ಪಾಯಿಂಟ್ ಹತ್ರ ಹೋದಾಗ ನಾನೇನು ಮಾಡ್ತೀನಿ, ಎಕ್ಸಿಟ್ ಮಾಡ್ಕೊತೀನಿ ಸಿ ಪೊಸಿಷನ್ನ. ಸೊ ಅಲ್ಲಿಂದ ಏನಾದರೂ ಮತ್ತೆ ರಿವರ್ಸಲ್ಗೆ ಮಾರ್ಕೆಟು ಮೂವ್ಮೆಂಟನ್ನು ಕೊಟ್ಟರೆ ಈ I D one long signal ಏನಿದೆ ಸೊ ಅದನ್ನು ಈ ರೀತಿ ಮೇಲೋಗಿ ಮತ್ತೆ ಅದು ಸೆಲ್ ಕೊಟ್ಟಾಗ ಸೊ ಅವಾಗ ನಾನು ಪುಟ್ ಆಪ್ಷನ್ನ ಟ್ರೇಡನ್ನು ತಗೊತೀನಿ. ಸೊ ಸೇಮ್ ನಮಗೆ ಬ್ಯಾಂಕ್ ನಿಫ್ಟಿ ಥರನೇ ಸೊ ನಾಳಿನ ಟ್ರೇಡ್ಗೆ ಇದಿಷ್ಟು ನಿಫ್ಟಿಯಲ್ಲಿ ಆಯಿತು. So over all market analysis ನೋಡೋದಾದರೆ ನಮಗೆ ಇವಾಗ ತುಂಬ ನೆಗೆಟಿವಲ್ಲಿ ಕಾಣಿಸ್ತಾ ಇದೆ ಮಾರ್ಕೆಟು. ಎಲ್ಲಿವರೆಗೆ ಅಂದರೆ ಈ ಒಂದು ಲಾಂಗ್ ಸಿಗ್ನಲ್ ನಮಗೆ ಬೈ ಕೊಟ್ಟು ಮಾರ್ಕೆಟ್ ಈ ರೀತಿ ಮೇಲೋಗಿ ಈ ಒಂದು ಇಂಟರ್ವೀಕ್ ಲಾಂಗ್ ಸಿಗ್ನಲ್ ಕೂಡ ಬೈ ಕೊಡೋವರೆಗೆ ನಮಗೆ ಮಾರ್ಕೆಟನ್ನು ಆದಷ್ಟು ನೆಗೆಟಿವ್ ಸೆಂಟಿಮೆಂಟಲ್ಲೇ ನಾವು ನೋಡಬೇಕಾಗುತ್ತೆ. ನೋಡಿ, ಈ ಒಂದು ಲಾಂಗ್ ಸಿಗ್ನಲ್ ನಮಗೆ ಸೆಲ್ ಕೊಟ್ಟಾಗಲೇ ನಾನು ಹೇಳಿದ್ದೆ, ಈ ಲಾಂಗ್ ಸಿಗ್ನಲ್ ಸೆಲ್ ಕೊಟ್ಟಾಗ ನಿಫ್ಟಿಯಲ್ಲಿ ಲಾಂಗ್ ಸಿಗ್ನಲ್ ಸೆಲ್ ಕೊಟ್ಟಾಗ ನಮಗೆ ಅಲ್ಲಿ ಟ್ರೆಂಡ್ ಚೇಂಜ್ ಆಗುತ್ತೆ ಅಂತ. ಓಕೆ, ಈ ಲಾಂಗ್ ಈ ಇಂಟ್ರಾವೀಕ್ ಲಾಂಗ್ ಸಿಗ್ನಲ್ ಇದೆಯಲ್ಲ, ತುಂಬ ಸಲ ಯಾವ ರೀತಿ ವರ್ಕ್ ಆಗುತ್ತೆ ಅಂದರೆ ಈ ಲಾಂಗ್ ಸಿಗ್ನಲ್ ಸೆಲ್ ಕೊಟ್ಟಾಗ ನಮಗೆ ಒಂದು ಡೌನ್ ಟ್ರೆಂಡ್ ಸ್ಟಾರ್ಟ್ ಆಯಿತು ಅನ್ನೋ ರೀತಿ ಒಂದು ಇಂಡಿಕೇಶನ್ನ ಕೊಡುತ್ತೆ. ಜೊತೆಗೆ ನಮಗೆ ಈ ಲಾಂಗ್ ಸಿಗ್ನಲ್ ಬೈ ಕೊಟ್ಟಾಗ ಅವಾಗ ಅಪ್ ಟ್ರೆಂಡ್ ಸ್ಟಾರ್ಟ್ ಆಯಿತು ಅನ್ನೋ ರೀತಿ ನಮಗೆ ಸಿಗ್ನಲ್ ಅನ್ನು ಕೊಡುತ್ತೆ. ನೋಡಿ, ಇಲ್ಲಿ ಲಾಂಗ್ ಸಿಗ್ನಲ್ ಬೈ ಕೊಡ್ತು. ಸೊ ಬೈ ಕೊಟ್ಟಾಗ ನೋಡಿ ಬಾಟಮಲ್ಲಿ ಗ್ರೀನ್ ಲೈನ್ ಕೂಡ ಸ್ಟಾರ್ಟ್ ಆಯಿತು. ಸೊ ಇಲ್ಲಿಂದ ಮಾರ್ಕೆಟ್ ಅಪ್ ಟ್ರೆಂಡಲ್ಲಿ ಮಾರ್ಕೆಟ್ ಮೂವ್ಮೆಂಟ್ ಅನ್ನು ಕೊಡ್ತು. ಸೊ ಇವಾಗ ನಮಗೆ ಸೊ ಅದೇ ಒಂದು ಟೂ ಡೇಸ್ ಬ್ಯಾಕ್ ನಮಗೆ ಈ ಒಂದು ಲಾಂಗ್ ಸಿಗ್ನಲ್ ಸೇಲ್ ಕೊಡ್ತು. ಸೊ ಇಲ್ಲಿಂದ ಮಾರ್ಕೆಟ್ ನಮಗೆ ಡೌನ್ ಟ್ರೆಂಡ್ಗೆ ಸ್ಟಾರ್ಟ್ ಆಗಿದೆ. ಸೊ ಇದು ಮತ್ತೆ ನಮಗೆ ಅಪ್ ಟ್ರೆಂಡ್ಗೆ ಸ್ಟಾರ್ಟ್ ಆಗಬೇಕು ಅಂದರೆ ನೋಡಿ, ಈ ಲಾಂಗ್ ಸಿಗ್ನಲ್ ಮೇಲ್ಗಡೆ ಒಂದು ಕ್ಯಾಂಡಲ್ ಕ್ಲೋಸ್ ಆದರೆ ಮಾತ್ರ ಮತ್ತೆ ನಮಗೆ ಬೈಯಿಂಗ್ ಸೆಂಟಿಮೆಂಟ್ ಇರಲಿ ಸ್ಟಾರ್ಟ್ ಆಗುತ್ತೆ. ಸೊ ಇದಿಷ್ಟು ಇವತ್ತಿನ ಓವರ್ ಆಲ್ ಅನಾಲಿಸಿಸ್ ಆಗಿತ್ತು. I hope ನಿಮಗೆ ಈ ಒಂದು ವಿಡಿಯೋ ಕ್ಲಿಯರ್ ಆಗಿ ಅರ್ಥ ಆಗಿದೆ ಅಂತ ಅನ್ಕೊಂತೀನಿ. ಹಾಗೂ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.